ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ನ ನಮ್ಮ ಸೌರಮಂಡಲ ವಿಶೇಷ ಸರಣಿಗೆ ಸ್ವಾಗತ. ನಾನು Amar Prasad. ನಾವೀಗ ಕಡೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಸೌರಮಂಡಲದ ಏಳು ಗ್ರಹಗಳ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಡಾಗಿದೆ. ಈಗ ಉಳಿದಿರೋದು ಕೊನೆಯ ಗ್ರಹ Neptune ಹಾಗೂ ಗ್ರಹದ ಮರ್ಯಾದೆಯನ್ನು, ಗ್ರಹದ ಸ್ಥಾನವನ್ನು ಕಳ್ಕೊಂಡಿರೋ ಪ್ಲೂಟೋ ಬಗ್ಗೆ. ಈ ವರದಿಯಲ್ಲಿ ನಮ್ಮ ಸೋಲಾರ್ ಸಿಸ್ಟಮ್ನ ಕೊನೆಯ ಹಾಗೂ ಎಂಟನೇ ಗ್ರಹ, ಸೂರ್ಯನಿಂದ ಅತಿ ದೂರದಲ್ಲಿರುವ ಗ್ರಹ, ನೀಲಿ ದೈತ್ಯ ಅಂತ ಕರೆಸ್ಕೊಳ್ಳೋ Neptune ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ಕ್ಯಾಲ್ಕುಲೇಷನ್ಗಳ ಮೇಲೆ ಪತ್ತೆ. ಗುರು ಹಾಗೂ ಶನಿ ಗ್ರಹಗಳ ನಂತರ ಅತಿ ಹೆಚ್ಚು ತೂಕ ಹೊಂದಿರೋ ಗ್ರಹವಾಗಿರೋ Neptune ಭೂಮಿಗಿಂತ ಹದಿನೇಳು ಪಟ್ಟು ಭಾರ ಆಗಿದೆ. ಯುರೇನಸ್ಗಿಂತಲೂ Neptune ಹೆಚ್ಚಿನ ತೂಕವನ್ನು ಹೊಂದಿದೆ. ಆದರೆ ಯುರೇನಸ್ಗಿಂತ ಕಡಿಮೆ ಗಾತ್ರವನ್ನು ಹೊಂದಿದ್ದು ನಾಲ್ಕನೇ ಅತಿ ದೊಡ್ಡ ಗ್ರಹವಾಗಿದೆ. ಯುರೇನಸ್ನ ಟ್ವಿನ್ ಆಗಿರೋ Neptune ಅದಕ್ಕಿಂತ ಹೆಚ್ಚಿನ ಡೆನ್ಸಿಟಿ ಹಾಗೂ ಅದಕ್ಕಿಂತ ಹೆಚ್ಚು ತೂಕವನ್ನು ಹೊಂದಿದೆ. ಇದರಿಂದ ನೆಪ್ಚೂನ್ನಲ್ಲಿ ಯುರೇನಸ್ಗಿಂತ ಹೆಚ್ಚಿನ ಗ್ರಾವಿಟಿ ಫೀಲ್ ಆಗುತ್ತೆ. ಹೀಗಾಗಿ ನೆಪ್ಚೂನ್ನ ವಾತಾವರಣದಲ್ಲಿ ಕಂಪ್ರೆಷನ್ ಉಂಟಾಗಿ ಯುರೇನಸ್ಗಿಂತ ಕಮ್ಮಿ ಗಾತ್ರವನ್ನು ಹೊಂದಿದೆ. ಏನೋ ಇತರ ಗ್ರಹಗಳು ಬರಿಗಣ್ಣಿಗೆ ಕಾಣುವಂತೆ Neptune ಕಾಣಲ್ಲ. ಹಾಗೆ ಇತರ ಗ್ರಹಗಳನ್ನು ಟೆಲಿಸ್ಕೋಪ್ ವೀಕ್ಷಣೆ ಮೂಲಕ ಪತ್ತೆ ಮಾಡಿದ ರೀತಿ ನೆಪ್ಚೂನನ್ನು ಪತ್ತೆ ಮಾಡಿಲ್ಲ. ಮ್ಯಾಥಮೆಟಿಕಲ್ ಪ್ರಿಡಿಕ್ಷನ್ ಅಂದರೆ ಕ್ಯಾಲ್ಕುಲೇಷನ್ಗಳ ಮೇಲೆ ಪತ್ತೆಯಾದ ಏಕೈಕ ಗ್ರಹ Neptune. Neptune credit war. ಸಾವಿರದ ಆರುನೂರ ಹನ್ನೆರಡರಲ್ಲಿ ಹಾಗೂ ಹದಿಮೂರರಲ್ಲಿ ಗೆಲಿಲಿಯೋ ಗೆಲಿಲಿ ಟೆಲಿಸ್ಕೋಪ್ ವೀಕ್ಷಣೆಯಲ್ಲಿ Neptune ಗ್ರಹದ ಪೊಸಿಷನ್ಗಳನ್ನು ಪತ್ತೆ ಹಚ್ಚಿದ್ರು. ಆದರೆ ಆ ಟೈಮಲ್ಲಿ ಅದನ್ನು ಫಿಕ್ಸ್ಡ್ ಸ್ಟಾರ್ ಅಂತ ಗೆಲಿಲಿಯೋ ಮಿಸ್ಟೇಕ್ ಮಾಡಿಕೊಂಡಿದ್ರು. ಬಳಿಕ ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಅಲೆಕ್ಸಿಸ್ ಬಾವಾರ್ಡ್ ಯುರೇನಸ್ ಗ್ರಹದ ನೇಬರ್ ಆದ ನೆಪ್ಚೂನ್ನ ಕಕ್ಷೆಯ ಟೇಬಲ್ಗಳನ್ನು ಪಬ್ಲಿಷ್ ಮಾಡಿದ್ರು. ಆಗ Neptune ಕಕ್ಷೆಯಲ್ಲಿ ಕೆಲ ಚೇಂಜಸ್ ಕಂಡುಬಂದಿತ್ತು. ಸೊ Neptune ಗುರುತ್ವ ಬಲದಿಂದ ಕಕ್ಷೆಯಲ್ಲಿ ಮೂವ್ ಆಗ್ತಿದೆ ಅನ್ನೋ ಥಿಯರಿಯನ್ನು ಬವಾರ್ಡ್ ಮುಂದೆ ಇಟ್ರು. ಇವರ ನಂತರ ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ John Couch Adams ಯುರೇನಸ್ ಕಕ್ಷೆಯ ಮೇಲೆ ಅಧ್ಯಯನ ಮಾಡೋಕೆ ಶುರು ಮಾಡಿದ್ರು. ನಿರಂತರ ಅಧ್ಯಯನಗಳ ನಂತರ ಸಾವಿರದ ಎಂಟುನೂರ ನಲವತ್ತೈದು ನಲವತ್ತಾರರಲ್ಲಿ ಯುರೇನಸ್ ಹೊರಗೆ ಹೊಸ ಪ್ಲಾನೆಟ್ ಇರೋ ಬಗ್ಗೆ ಅಂದಾಜು ಮಾಡಲಾಯಿತು. ಬಳಿಕ ಮತ್ತೊಬ್ಬ ಖಗೋಳಶಾಸ್ತ್ರಜ್ಞ Urbain Le Verrier ಹೆಚ್ಚಿನ ಅಧ್ಯಯನ ಮಾಡಿ ಜರ್ಮನಿಯ ಬರ್ಲಿನ್ ಅಬ್ಸರ್ವೇಟರಿಯಲ್ಲಿದ್ದ ಖಗೋಳಶಾಸ್ತ್ರಜ್ಞ Galle ಅವರಿಗೆ ಪತ್ರವನ್ನು ಬರೀತಾರೆ. ಅದರಲ್ಲಿ ತಾವು ಪ್ರಿಡಿಕ್ಟ್ ಮಾಡಿರೋ ನೆಪ್ಚೂನ್ನ ಪೊಸಿಷನ್ ಅನ್ನು ಅಬ್ಸರ್ವ್ ಮಾಡೋಕೆ ಮನವಿ ಮಾಡಿರ್ತಾರೆ. ಇದರಿಂದ ಸ್ಟಾರ್ ಅಂತ ಅಂದುಕೊಂಡಿರೋ Neptune ಗ್ರಹದ ರೀತಿ ಮೂವ್ ಆಗ್ತಿದೆಯಾ ಅಥವಾ ಅದು ಫಿಕ್ಸ್ ಸ್ಟಾರ್ ಅಂತ ಕನ್ಫರ್ಮ್ ಆಗುತ್ತೆ ಅನ್ನೋದು ಅವರ ಪ್ಲಾನ್ ಆಗಿತ್ತು. ಅವರು ಅಂದಾಜು ಮಾಡಿದ್ದ ಐದು ಡಿಗ್ರಿ ವೇರಿಯೇಷನ್ಗಿಂತ ಒಂದು ಡಿಗ್ರಿ ವೇರಿಯೇಷನ್ ಮಾತ್ರ ಕಂಡುಬಂದಿತ್ತು.
ಈ ಮೂಲಕ ಅದು ಫಿಕ್ಸ್ ಸ್ಟಾರ್ ಅಲ್ಲ, ಗ್ರಹ ಅಂತ ಕನ್ಫರ್ಮ್ ಆಯಿತು. ಆದರೆ ಇಲ್ಲಿ ಗ್ರಹವನ್ನು ಪತ್ತೆ ಮಾಡಿದ್ದು ಯಾರು ಅನ್ನೋ ಕ್ರೆಡಿಟ್ ವಾರ್ ಶುರುವಾಯಿತು. ಆಡಮ್ಸ್ ಹಾಗೂ ವೆರಿಯರ್ಗೆ ಕೊನೆಯಲ್ಲಿ ಆ ಗೌರವ, ಆ ಕ್ರೆಡಿಟ್ ಕೊಡಲಾಯಿತು. ಬಳಿಕ Neptune ಅನ್ನ ಯುರೇನಸ್ನ ಹೊರಗಡೆ ಇರೋ ಗ್ರಹ ಅಥವಾ ಲೀ ವೆರಿಯರ್ನ ಗ್ರಹ ಅಂತ ಕರೆಯಲಾಗ್ತಾ ಇತ್ತು. ಬಳಿಕ ಇದಕ್ಕೆ ಹೆಸರಿಡೋಕೆ ಒಬ್ಬೊಬ್ಬರೊಂದು ಹೆಸರನ್ನ ಸಜೆಸ್ಟ್ ಮಾಡೋಕೆ ಶುರು ಮಾಡಿದ್ರು. Galle ಜೇನಸ್ ಅಂತ ಹೆಸರನ್ನ ಸೂಚಿಸಿದ್ರೆ ಇಂಗ್ಲೆಂಡ್ ಖಗೋಳಶಾಸ್ತ್ರಜ್ಞ ಚಾಲಿಸ್ ಓಶಿಯಾನಸ್ ಹೆಸರನ್ನ ಸಜೆಸ್ಟ್ ಮಾಡಿದ್ರು. ಬಳಿಕ ತಾನು ಪತ್ತೆ ಮಾಡಿರೋ ಗ್ರಹಕ್ಕೆ ಹೆಸರನ್ನ ಇಡೋ ಹಕ್ಕನ್ನ ಪಡೆದುಕೊಂಡ ವೆರಿಯರ್ Neptune ನೇಮನ್ನ ಪ್ರಪೋಸ್ ಮಾಡಿದ್ರು. ಸಾವಿರದ ಎಂಟುನೂರ ನಲವತ್ತಾರರ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು Neptune ನೇಮ್ ಫೈನಲ್ ಆಗುತ್ತೆ. ರೋಮನ್ ಪುರಾಣದಲ್ಲಿ Neptune ಸಮುದ್ರದ ದೇವರು. ಭೂಮಿಗಿಂತ ಹದಿನೇಳು ಪಟ್ಟು ಅಧಿಕ ತೂಕ, ನಾಲ್ಕು ಪಟ್ಟು ಅಧಿಕ ಗಾತ್ರ. ಭೂಮಿಗಿಂತ ಹದಿನೇಳು ಪಟ್ಟು ಅಧಿಕ ತೂಕ ಹೊಂದಿರೋ Neptune ಗುರುಗ್ರಹದ ಹತ್ತೊಂಬತ್ತನೇ ಒಂದು ಭಾಗದಷ್ಟು ತೂಕವನ್ನು ಹೊಂದಿದೆ. ಸೌರಮಂಡಲದಲ್ಲಿ ಗುರುಗ್ರಹವನ್ನು ಬಿಟ್ಟರೆ ಅತಿ ಹೆಚ್ಚು ಗುರುತ್ವ ಬಲ ಇರೋದು ನೆಪ್ಚೂನ್ನಲ್ಲಿ. ಹನ್ನೊಂದು ಪಾಯಿಂಟ್ ಒಂದು ಐದು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಗುರುತ್ವ ಬಲವನ್ನು ಹೊಂದಿದ್ದು ಭೂಮಿಗಿಂತ ಒಂದು ಪಾಯಿಂಟ್ ಒಂದು ನಾಲ್ಕು ಪಟ್ಟು ಹೆಚ್ಚಿದೆ. ಅಂದರೆ ನಮ್ಮ ವೇಟ್ ಭೂಮಿಯಲ್ಲಿ ಇರೋದಕ್ಕಿಂತ ನೆಪ್ಚೂನ್ನಲ್ಲಿ ಒಂದು ಪಾಯಿಂಟ್ ಒಂದು ನಾಲ್ಕು ಪಟ್ಟು ಜಾಸ್ತಿ ಇರುತ್ತೆ. ಅಂದರೆ ಭೂಮಿಲಿ ನಾವು ಎಷ್ಟು ತೂಗ್ತೀವೋ ಅದಕ್ಕಿಂತ ಡಬಲ್ಗಿಂತಲೂ ಜಾಸ್ತಿ ತೂಗ್ತೀವಿ Neptune ಮೇಲೆ. ಇನ್ನು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಅರವತ್ನಾಲ್ಕು ಕಿಲೋಮೀಟರ್ ರೇಡಿಯಸ್ ಅನ್ನು ಹೊಂದಿದೆ Neptune. ಭೂಮಿಗಿಂತ ನಾಲ್ಕು ಪಟ್ಟು ಅಧಿಕ ಗಾತ್ರವನ್ನು ಹೊಂದಿದೆ. ಯುರೇನಸ್ನಂತೆ ಐಸ್ ಜೈಂಟ್ ಆಗಿರೋ ನೆಪ್ಚೂನ್ನ ಆಂತರಿಕ ರಚನೆ ನೋಡೋದಾದರೆ ಆಲ್ಮೋಸ್ಟ್ ಯುರೇನಸ್ ರೀತಿಯೇ ಇದೆ. ನೆಪ್ಚೂನ್ನ ಮ್ಯಾಂಟಲ್ ನೀರು, ಅಮೋನಿಯಾ ಹಾಗೂ ಮೀಥೇನನ್ನು ಅಧಿಕ ಪ್ರಮಾಣದಲ್ಲಿ ಹೊಂದಿದೆ. ಇಲ್ಲೂ ಮೀಥೇನ್ ಬ್ರೇಕ್ ಡೌನ್ ಆಗಿ ವಜ್ರಗಳ ಮಳೆಯಾಗುತ್ತೆ. ಮ್ಯಾಂಟಲ್ ಮೇಲ್ಭಾಗದಲ್ಲಿ ತೇಲುವ ಡೈಮಂಡ್ಗಳನ್ನು ಒಳಗೊಂಡ ದ್ರವೀಯ ಇಂಗಾಲದ ಸಾಗರ ಇರಬಹುದು ಅಂತ ಲಾರೆನ್ಸ್ ಲಿವರ್ಮೋರ್ ನ್ಯಾಷನಲ್ ಲ್ಯಾಬ್ ಅಂದಾಜು ಮಾಡಿದೆ. ಏನು Neptune ಬಾಹ್ಯ ವಾತಾವರಣ ಹೈಡ್ರೋಜನ್ ಹಾಗೂ ಹೀಲಿಯಂ ಅನಿಲವನ್ನು ಹೊಂದಿದೆ. ಈ ಪ್ರದೇಶದಲ್ಲಿ ಕಡಿಮೆ ತಾಪಮಾನ ಹಾಗೂ ಕಡಿಮೆ ಒತ್ತಡವನ್ನು ಕೂಡ ಹೊಂದಿದೆ. ಹೈಡ್ರೋಜನ್ ಎಂಬತ್ತು ಪರ್ಸೆಂಟ್ ಇದ್ರೆ ಹತ್ತೊಂಬತ್ತು ಪರ್ಸೆಂಟ್ ಹೀಲಿಯಂ ಇದೆ. ಲೋವರ್ ಅಟ್ಮಾಸ್ಫಿಯರ್ ಹೈಡ್ರೋಜನ್, ಹೀಲಿಯಂ ಹಾಗೂ ಮೀಥೇನ್ ಅನ್ನ ಫ್ಲೂಯಿಡ್ ಸ್ಟೇಟ್ನಲ್ಲಿ ಹೊಂದಿದೆ. ಈ ಮೂಲಕ ಇಲ್ಲಿ ತಾಪಮಾನ ಹಾಗೂ ಒತ್ತಡ ಎರಡೂ ಜಾಸ್ತಿ ಇರುತ್ತೆ. ಇನ್ನು ಕೋರ್ ಸಿಲಿಕೇಟ್ ಮೆಟಲ್ಗಳನ್ನು ಹೊಂದಿದೆ. ಇಲ್ಲೂ ತಾಪಮಾನ ಹಾಗೂ ಒತ್ತಡ ಜಾಸ್ತಿ ಇರುತ್ತೆ. ಇನ್ನು ವಾತಾವರಣದಲ್ಲಿರೋ ಮೀಥೇನ್ ಬ್ಲೂ ಲೈಟ್ ಅನ್ನ ರಿಫ್ಲೆಕ್ಟ್ ಮಾಡೋದ್ರಿಂದ Neptune ನೀಲಿ ಕಲರ್ನಲ್ಲಿ ಕಾಣಿಸುತ್ತೆ. ಪತ್ತೆ ಆದಾಗಿನಿಂದ ಇಲ್ಲಿವರೆಗೆ ಸೂರ್ಯನ ಸುತ್ತ ಒಂದೇ ಪ್ರದಕ್ಷಿಣೆ. ಇನ್ನು ಸೂರ್ಯನಿಂದ ನಾನ್ನೂರ ಐವತ್ತು ಕೋಟಿ ಕಿಲೋಮೀಟರ್ ದೂರದಲ್ಲಿದೆ Neptune. ಅಂದರೆ ಭೂಮಿ ಸೂರ್ಯನಿಂದ ಇರುವ ಅಂತರಕ್ಕೆ ಕಂಪೇರ್ ಮಾಡಿದ್ರೆ ಮೂವತ್ತು ಪಟ್ಟು ಅಧಿಕ ದೂರದಲ್ಲಿದೆ. ಹೀಗಾಗಿದು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕೋಕೆ ಬರೋಬ್ಬರಿ ನೂರ ಅರವತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು ವರ್ಷಗಳನ್ನು ತಗೊಳುತ್ತೆ. ಅಂದರೆ ಭೂಮಿ ಮೇಲೆ ನೂರ ಅರವತ್ನಾಲ್ಕು ವರ್ಷಗಳಾದಾಗ ನೆಪ್ಚೂನ್ನಲ್ಲಿ ಕೇವಲ ಒಂದು ವರ್ಷ ಆಗುತ್ತೆ. ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಪತ್ತೆಯಾಗಿದ್ದ Neptune ಎರಡು ಸಾವಿರದ ಹನ್ನೊಂದರ ಜುಲೈ ಹನ್ನೊಂದನೇ ತಾರೀಕು ಸೂರ್ಯನ ಸುತ್ತ ಒಂದು ಸುತ್ತನ ಕಂಪ್ಲೀಟ್ ಮಾಡಿತು. ಸೂರ್ಯನಿಂದ ತುಂಬ ದೂರದಲ್ಲಿರೋ ನೆಪ್ಚೂನ್ಗೆ ಸೂರ್ಯನ ಬೆಳಕು ಬೀಳೋಕೆ ಇನ್ನೂರೈವತ್ತು ನಿಮಿಷ ಅಂದರೆ ನಾಲ್ಕು ಗಂಟೆ ಹತ್ತು ನಿಮಿಷ ಟೈಮ್ ಬೇಕು. ಸೂರ್ಯ ಏನಾದರೂ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆದರೆ ನೆಪ್ಚೂನಿಗೆ ಗೊತ್ತಾಗೋದು ನಾಲ್ಕು ಗಂಟೆ ಹತ್ತು ನಿಮಿಷ ಆದಮೇಲೆ.
ಇನ್ನು Neptune ಇಪ್ಪತ್ತೆಂಟು ಪಾಯಿಂಟ್ ಮೂರು ಎರಡು ಡಿಗ್ರಿ ಆಕ್ಸಿಯಲ್ ಟಿಲ್ಟನ್ನು ಹೊಂದಿದೆ. ಇದು ಭೂಮಿಯ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಡಿಗ್ರಿ ಟಿಲ್ಟ್ಗೆ ಹಾಗೂ ಮಂಗಳನ ಇಪ್ಪತ್ತೈದು ಡಿಗ್ರಿ ಟಿಲ್ಟ್ಗೆ ಆಲ್ಮೋಸ್ಟ್ ಸೇಮ್ ಇದೆ. ಹೀಗಾಗಿ ಭೂಮಿಯ ರೀತಿಯೇ ನೆಪ್ಚೂನ್ನಲ್ಲಿ ಸೀಸನ್ಗಳು ಚೇಂಜ್ ಆಗ್ತವೆ. ಆದರೆ ಭೂಮಿ ಮೇಲೆ ಮೂರ್ನಾಲ್ಕು ತಿಂಗಳಿಗೆ ಬದಲಾಗುವ ಸೀಸನ್ ನೆಪ್ಚೂನ್ನಲ್ಲಿ ನಲವತ್ತು ವರ್ಷಗಳಿಗೊಮ್ಮೆ ಚೇಂಜ್ ಆಗುತ್ತೆ. ಆದರೆ Neptune ಭೂಮಿಗಿಂತ ತನ್ನ ಅಕ್ಷದ ಸುತ್ತ ಬೇಗನೆ ಸುತ್ತುತ್ತೆ. ಭೂಮಿ ಇಪ್ಪತ್ನಾಲ್ಕು ಗಂಟೆಗಳನ್ನು ತಗೊಂಡ್ರೆ ತನ್ನ ಸುತ್ತ ತಾನು ತಿರುಗೋಕೆ Neptune ಕೇವಲ ಹದಿನಾರು ಗಂಟೆಗಳನ್ನು ತಗೊಳುತ್ತೆ. ಅಂದರೆ ಹದಿನಾರು ಗಂಟೆಯಲ್ಲೇ ಒಂದು ದಿನ ಆಗುತ್ತೆ ಅಲ್ಲಿ. ಏನೋ Neptune ಕಕ್ಷೆಯ ಆಚೆ ಸಣ್ಣ ಸಣ್ಣ ಐಸ್ ಕಣಗಳಿಂದ ಕೂಡಿರೋ ಕೈಪರ್ ಬೆಲ್ಟ್ ಇದೆ. ಇದು ಗುರುಗ್ರಹದ ಆಚೆಗೆ ಕಂಡುಬರುವ ಕ್ಷುದ್ರ ಗ್ರಹಗಳ ಬೆಲ್ಟ್ ರೀತಿಯೇ ಇದ್ದು ಗಾತ್ರದಲ್ಲಿ ಸ್ವಲ್ಪ ದೊಡ್ಡದಾಗಿದೆ. Neptune ಒಟ್ಟು ಹದಿನಾಲ್ಕು ಮೂನ್ಗಳನ್ನು ಹೊಂದಿದೆ. ಇವುಗಳಲ್ಲಿ Triton ನೆಪ್ಚೂನ್ನ ಅತಿ ದೊಡ್ಡ ಮೂನ್ ಆಗಿದೆ. Neptune ಪತ್ತೆಯಾದ ಹದಿನೇಳು ದಿನಗಳ ಬಳಿಕ Triton ಅನ್ನು ಪತ್ತೆ ಮಾಡಲಾಗಿತ್ತು. ಏನೋ Triton ಸೋಲಾರ್ ಸಿಸ್ಟಮ್ನಲ್ಲಿ ಮೆಷರ್ ಮಾಡಿರೋ ಎಲ್ಲ ಗ್ರಹ ಹಾಗೂ ಮೂನ್ಗಳಲ್ಲಿ ಅತ್ಯಂತ ಕಡಿಮೆ ತಾಪಮಾನ ಹೊಂದಿರೋ ಆಬ್ಜೆಕ್ಟ್ ಆಗಿದೆ. ಮೈನಸ್ ಇನ್ನೂರ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆ ತಾಪಮಾನವನ್ನು ಹೊಂದಿದೆ. ಇನ್ನು ಶನಿ, ಯುರೇನಸ್ ರೀತಿ Neptune ಕೂಡ ತನ್ನ ಸುತ್ತ ಉಂಗುರಗಳ ರಚನೆಯನ್ನು ಹೊಂದಿದೆ. Adams ring, Le Verrier ring ಹಾಗೂ Galle ರಿಂಗ್ ಅನ್ನೋ ಮೂರು ಪ್ರಮುಖ ರಿಂಗ್ಗಳನ್ನು Neptune ಹೊಂದಿದೆ. ಈ ರಿಂಗ್ಗಳು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪತ್ತೆಯಾಗಿದ್ವು. Neptune ಮೇಲೆ ಚಂಡಮಾರುತಗಳ ಅಬ್ಬರ. ಭೂಮಿಯಲ್ಲಿ ಉಂಟಾಗೋ ಚಂಡಮಾರುತ ಹಾಗೂ ಬಿರುಗಾಳಿಗಳು Neptune ಮೇಲೆ ಸಾಕಷ್ಟು ಕಂಡುಬಂದಿವೆ. ಇದೇ ರೀತಿ ಅಲ್ಲೂ ಕೂಡ ಅಲ್ಲಿನ ವೆದರ್, ಅಲ್ಲಿ ಸಂಭವಿಸೋ ಚಂಡಮಾರುತಗಳು ಹಾಗೂ ಅತಿ ವೇಗವಾದ ವಿಂಡ್ ಸ್ಪೀಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಪ್ಚೂನ್ನಲ್ಲಿ ಗಾಳಿ ಸೆಕೆಂಡ್ಗೆ ಗರಿಷ್ಠ ಆರುನೂರು ಮೀಟರ್ ಅಂದರೆ ಗಂಟೆಗೆ ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ನಷ್ಟು ವೇಗವಾಗಿ ಬೀಸುತ್ತೆ. ಇದು ಸೂಪರ್ಸಾನಿಕ್ ಸ್ಪೀಡ್ಗಿಂತಲೂ ಜಾಸ್ತಿ, ಅಂದರೆ ಶಬ್ದದ ವೇಗಕ್ಕಿಂತಲೂ ಜಾಸ್ತಿ. ಸೂಪರ್ಸಾನಿಕ್ ಸ್ಪೀಡ್ ಗಂಟೆಗೆ ಸಾವಿರದ ಇನ್ನೂರ ಮೂವತ್ತೈದು ಕಿಲೋಮೀಟರ್. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ Great Dark Spot ಅನ್ನೋ ಸೈಕ್ಲೋನನ್ನು Voyager two ನೌಕೆ ಪತ್ತೆ ಮಾಡಿತ್ತು. ಇದು ಗುರುಗ್ರಹದಲ್ಲಿ ಉಂಟಾಗಿದ್ದ ಗ್ರೇಟ್ ರೆಡ್ ಸ್ಪಾಟ್ಗೆ ಸಿಮಿಲರ್ ಇತ್ತು ಅಂತ ಹೇಳಲಾಗಿದೆ. ಐದು ವರ್ಷದ ಬಳಿಕ ಹಬಲ್ ಟೆಲಿಸ್ಕೋಪ್ ಮೂಲಕ ವೀಕ್ಷಣೆ ಮಾಡಿದಾಗ Great Dark Spot ಕಂಡುಬಂದಿರಲಿಲ್ಲ. ಅದರ ಬದಲಾಗಿ ಹೊಸ ಸ್ಟಾರ್ಮ್ ಪತ್ತೆಯಾಗಿತ್ತು. ಬಳಿಕ ಸ್ಮಾಲ್ ಡಾರ್ಕ್ ಸ್ಪಾಟ್ ಅನ್ನೋ ಎರಡನೇ ಅತ್ಯಂತ ತೀವ್ರವಾದ ಬಿರುಗಾಳಿ, ಸುಂಟ್ರಗಾಳಿ ಸ್ಟಾರ್ಮ್ ಪತ್ತೆಯಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲೂ ಚಂಡಮಾರುತಗಳು ಪತ್ತೆಯಾಗಿವೆ Neptune ಮೇಲೆ. ನೆಪ್ಚೂನ್ನಿಂದ ಭೂಮಿಗೆ ಸಿಗ್ನಲ್ ತಲುಪೋಕೆ ಬೇಕು ನಾಲ್ಕು ಗಂಟೆ. ಏನು ಇಲ್ಲಿವರೆಗೆ Voyager two ಮಾತ್ರ Neptune ಹತ್ತಿರದಲ್ಲಿ ಹಾರಾಟ ನಡೆಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಗ್ರಹದ ಸಮೀಪ ಬಂದು ಅಧ್ಯಯನ ಮಾಡಿದೆ. ಈ ಟೈಮಲ್ಲಿ Neptune ಗ್ರಹದ ಅಧ್ಯಯನ ನಡೆಸ್ತಾ ಇದ್ದ ವಾಯೇಜರ್ ನೌಕೆಯಿಂದ ಭೂಮಿಗೆ ಸಿಗ್ನಲ್ ತಲುಪೋಕೆ ಇನ್ನೂರ ನಲವತ್ತಾರು ನಿಮಿಷ ಅಂದರೆ ಸುಮಾರು ನಾಲ್ಕು ಗಂಟೆಗಳ ಟೈಮ್ ತಗೊಂಡಿತ್ತು.
Neptune ಅನ್ನು ಸ್ಟಡಿ ಮಾಡಿದ್ದ ವಯೋಜರ್ ನೌಕೆ ಅದರ ಆರು ಹೊಸ ಮೂನ್ಗಳನ್ನು ಮತ್ತು ಹೊಸ ರಿಂಗನ್ನು ಡಿಸ್ಕವರ್ ಮಾಡಿತ್ತು. ಅಲ್ಲದೆ Neptune ಭಾರವನ್ನು ಕ್ಯಾಲ್ಕುಲೇಟ್ ಮಾಡೋಕೆ ಈ ಸ್ಟಡಿ ಹೆಲ್ಪ್ ಆಗಿತ್ತು. ಇನ್ನು ಇದೇ ವೇಳೆ ವಾಯೇಜರ್ Neptune ನ ಮೂನ್ ಆದ Triton ಬಳಿ ಹಾರಾಟ ನಡೆಸಿ ಸ್ಟಡಿ ಮಾಡಿತ್ತು. ಇನ್ನು ನಾಸಾ Neptune ಅನ್ನ ಸ್ಟಡಿ ಮಾಡೋಕೆ Neptune Odyssey ಅನ್ನೋ ಮಿಷನ್ ರೆಡಿ ಮಾಡ್ತಾ ಇದೆ. ಇದನ್ನ ಎರಡು ಸಾವಿರದ ಮೂವತ್ತೊಂದು ಅಥವಾ ಎರಡು ಸಾವಿರದ ಮೂವತ್ತ್ಮೂರರಲ್ಲಿ ಲಾಂಚ್ ಮಾಡೋಕೆ ಪ್ಲಾನ್ ಹಾಕೊಂಡಿದೆ. ಈ ಮಿಷನ್ Neptune ಅನ್ನ ಎರಡು ಸಾವಿರದ ನಲವತ್ತೊಂಬತ್ತರಲ್ಲಿ ರೀಚ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು Neptune ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ. ಇಲ್ಲಿಗೆ ನಮ್ಮ ಸೌರಮಂಡಲದ ಎಲ್ಲ ಗ್ರಹಗಳನ್ನ ಕವರ್ ಮಾಡ್ದಂಗಾಯ್ತು, ನಿಮಗೆ ಮಾಹಿತಿ ಕೊಟ್ಟಂಗಾಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ಲೂಟೋ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ವರ್ಷ ಗ್ರಹದ ಸ್ಥಾನಮಾನ ಪಡ್ಕೊಂಡಿದ್ದಂಥ ಪ್ಲೂಟೋ ಸ್ಥಾನಮಾನವನ್ನು ಕಳ್ಕೊಳ್ತು. ಅದೆಲ್ಲವನ್ನು ನಿಮ್ಗೆ ಹೇಳ್ತೀವಿ. ಅಲ್ಲಿ ಏನಿದೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಅದಕ್ಕೆ ಮೂನ್ಗಳಿದಾವ, ಪ್ಲೂಟೋ ಮೇಲೆ ಹಾರ್ಟ್ ಶೇಪ್ ಇರೋದು ಹೇಗೆ, ಎಲ್ಲವನ್ನು ನಿಮಗೆ ಮಾಹಿತಿ ನೀಡ್ತೀವಿ. ಇಂಟ್ರೆಸ್ಟಿಂಗ್ ಅಂದರೆ ಪ್ಲೂಟೋ ಮತ್ತು ಅದರ ಮೂನ್ ಮುಖ ಮುಖ, ಇದ್ರ ಫೇಸ್ ಅದ್ರ ಫೇಸ್ ಲಾಕ್ ಮಾಡ್ಕೊಂಡೇ ತಿರುಗ್ತಾರೆ. ಇಬ್ಬರು ಒಬ್ಬರು ಬೆನ್ನು ಇನ್ನೊಬ್ರಿಗೆ ತೋರಿಸಲ್ಲ. ಆ ಇಂಟ್ರೆಸ್ಟಿಂಗ್ ಮಾಹಿತಿಯೆಲ್ಲ ಮುಂದಿನ ಅಧ್ಯಾಯದಲ್ಲಿ ನಮ್ಮ ಸೌರಮಂಡಲ ಸರಣಿಯ ಕಡೆಯ ಎಪಿಸೋಡ್ನಲ್ಲಿ ನೋಡೋಣ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಆ ವಿಡಿಯೋ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.